5 ದಶಕಗಳ ಬಳಿಕ ತುಂಗಭದ್ರಾ ನದಿ ಸಂಪೂರ್ಣ ಬತ್ತಿ ಹೋಗಿದೆ. ಭದ್ರಾ ಡ್ಯಾಂ ನೀರನ್ನ ನಂಬಿದ್ದವರು ಬೆಳೆ ಉಳಿಸಿಕೊಳ್ಳಲು ಕಸರತ್ತು ಮಾಡ್ತಿದ್ದಾರೆ. ಇದೀಗ ಕಾಲುವೆ ನೀರನ್ನ ಕಾಪಾಡಲು ಪೊಲೀಸರು ಕಾವಲು ಕಾಯ್ತಿದ್ದಾರೆ. ಕೊಪ್ಪಳದಲ್ಲಿ ನೀರಿಗಾಗಿ ಉಪವಾಸ ಸತ್ಯಾಗ್ರಹವನ್ನೇ ಆರಂಭಿಸಿದ್ದಾರೆ.
ನಾನು ನಿಮ್ ತರ ರೈತರು ಮಗನೇ, ಓವರ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ.
ಉಪಾಸನ ಅದ ನೀರು ಬರೋ ತನಕ ಉಪಾಸನ.
ನೀರಿಗಾಗಿ ಹೋರಾಟ, ನೀರಿಗಾಗಿ ಉಪವಾಸ. ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ನೀರಿನ ಬವಣೆ ಹೆಚ್ಚಾಗ್ತಿದೆ. ಕುಡಿಯೋಕೂ ನೀರು ಸಿಗದೆ ದಿಕ್ಕೆಟ್ಟ ಜನರು ಹೋರಾಟದ ಹಾದಿ ಹಿಡಿದಿದ್ದಾರೆ. ಅದೇ ನೀರಿಗೆ ಪೊಲೀಸ್ ಭದ್ರತೆ ಕೊಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೆಳೆ ಉಳಿಸಲು ಭದ್ರಾ ಕಾಲುವೆಗೆ ನೀರು ಹರಿಸಿದ ಜಿಲ್ಲಾಡಳಿತ. ಅಕ್ರಮ ಮೋಟಾರ್ಗಳ ಹಾವಳಿ ತಡೆಗೆ ಪೊಲೀಸರ ಕಾವಲು. Davangere ಜಿಲ್ಲೆ ಜನ ಬರದಿಂದ ನಲುಗಿ ಹೋಗಿದ್ದಾರೆ. ನೀರಿಲ್ಲದೆ ಬೆಳೆ ಒಣಗುತ್ತಿದೆ. ನೀರಿಗಾಗಿ ಭದ್ರಾ ಕಾಲುವೆಗೆ ಇಳಿದು 4 ದಿನಗಳಿಂದ ಹೋರಾಟ ಮಾಡ್ತಿದ್ದಾರೆ. ರೈತರ ಹೋರಾಟಕ್ಕೆ ಮಣಿದ ಜಿಲ್ಲಾಡಳಿತ ಕಾಲುವೆಗೆ ನೀರು ಹರಿಸಿದೆ. ಇದರ ಬೆನ್ನಲ್ಲೇ ಅಕ್ರಮ ಪಂಪ್ ಸೆಟ್ಗಳು ಸದ್ದು ಮಾಡ್ತಿವೆ. ಇದರ ತಡೆಗೆ ಪೊಲೀಸರು ಕಾವಲು ನಿಂತಿದ್ದಾರೆ. ಹೌದು, ಭದ್ರಾ ಡ್ಯಾಂನಿಂದ 14 ದಿನ ಕಾಲುವೆಗೆ ನೀರು ಬಿಡಲಾಗ್ತಿದೆ. ನೀರು ಬಿಟ್ಟು 8 ದಿನಗಳಾದರೂ Davangere, ಹರಿಹರ ತಾಲೂಕುಗಳಿಗೆ ಹನಿ ನೀರು ಬಂದಿಲ್ಲ. ಯಾಕಂದ್ರೆ ಚನ್ನಗಿರಿಯ ಹಲವೆಡೆ ಕೆಲವರು ಅಕ್ರಮವಾಗಿ ಕಾಲುವೆಗೆ ಪಂಪ್ ಸೆಟ್ ಹಾಕಿ ನೀರು ಕದಿಯುತ್ತಿದ್ದಾರೆ. ಹೀಗಾಗಿ ಭದ್ರಾ ಕಾಲುವೆ ಸುತ್ತ 144 ಸೆಕ್ಷನ್ ಜಾರಿ ಮಾಡಿದ್ದು ಪೊಲೀಸರು ಇಡೀ ರಾತ್ರಿ ಕಾವಲು ಕಾಯುತ್ತಿದ್ದಾರೆ.
ಭದ್ರಾ ಚಾನಲ್ಲೂ ಕೂಡ ಕೊನೆಯ ಹಂತದ ರೈತರಿಗೆ ನೀರು ಸಿಗ್ತಾ ಇಲ್ಲ ಎಂಬಂತಹ ಒಂದು ಕಂಪ್ಲೇಂಟ್ ಇತ್ತು. ಸೊ ಆ ನಿಟ್ಟಿನಲ್ಲೂ ಕೂಡ ನಾವು 144ನ ಜಾರಿ ಮಾಡಿ ಎಲ್ಲರಿಗೂ ಕೂಡ ನೀರು ತಲುಪಬೇಕು. ನಾನು ಸಾರ್ವಜನಿಕರಲ್ಲೂ ಕೂಡ ಮನವಿನ ಕೂಡ ಮಾಡ್ಕೊಂಡಿದ್ದೇನೆ. ಸೊ ಟೈಲ್ ಎಂಡ್ಗೆ ನೀರು ಸೇರಾದ ಮೇಲೆ ಅವ್ರಿಗೂ ಕೂಡ ನೀರು ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಅದರಿಂದ ಜಿಲ್ಲಾಡಳಿತದೊಂದಿಗೆ ಸಹಕಾರ ಮಾಡಬೇಕು ಅಂತಲೂ ಕೂಡ ನಾನು ಕೋರ್ಕೊಂಡಿದ್ದೇನೆ.
ನಾನು ನಿಮ್ ತರ ರೈತರು ಮಗನೇ, ಓವರ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಹೇಳ್ತಾ ಇದ್ದೀನಿ.
ಮತ್ತೊಂದೆಡೆ ತಹಶೀಲ್ದಾರ್ ನೇತೃತ್ವದಲ್ಲಿ ಅಕ್ರಮ ಪಂಪ್ಸೆಟ್ಗಳ ತೆರವು ನಡೆಯಿತು. ಈ ವೇಳೆ ರೈತರು, ಗ್ರಾಮಸ್ಥರು ಅಧಿಕಾರಿಗಳ ಜೊತೆ ವಾಗ್ವಾದಕ್ಕಿಳಿದ್ರು. ಈ ವೇಳೆ ತಹಶೀಲ್ದಾರ್ ಕೂಡ ನಾಲಿಗೆ ಹರಿಬಿಟ್ರು.
ಜನ ಗ್ಯಾದರ್ ಆಗಂಗಿಲ್ಲ ಅಂತ ಹೇಳ್ತೀನಿ.
Koppal ದಲ್ಲಿ ಜೀವಜಲಕ್ಕಾಗಿ ಉಪವಾಸ ಸತ್ಯಾಗ್ರಹ. Koppal ದ ಬೆಸರಹಳ್ಳಿ ಗ್ರಾಮದಲ್ಲಿ ಕುಡಿಯುವ ನೀರಿಗಾಗಿ ಜನ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಗ್ರಾಮ ಪಂಚಾಯತ್ ಕಚೇರಿ ಮುಂದೆ ಗಾಂಧೀಜಿ ಫೋಟೋ ಇಟ್ಕೊಂಡು ಸತ್ಯಾಗ್ರಹ ನಡೆಸುತ್ತಿದ್ದಾರೆ. 10ಕ್ಕೂ ಹೆಚ್ಚು ವೃದ್ಧರು ತಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ಬೆಸರಹಳ್ಳಿ ಗ್ರಾಮದ ಜನರ ದಾಹ ನೀಗಬೇಕು ಅಂತ ಆಗ್ರಹಿಸಿದ್ದಾರೆ.
ಉಪಾಸನ ಅದು ನೀರು ಬರೋ ತನಕ ಉಪಾಸನ, ಅದು ಒಂದು ಅಗ್ರಿಮೆಂಟ್ ಮಾಡಿಕೊಡ್ಬೇಕು ಅವರು. ನಾವು ಪ್ರತಿನಿತ್ಯ ನೀರು ಬಿಡ್ತೀವಿ, ಇಂತಿಂಥ ಏರಿಯಾಕ್ಕೆ ಇಂಥ ದಿವಸ ಬಿಡ್ತೀವಿ ಅಂತ ಅವರು ಅಗ್ರಿಮೆಂಟ್ ಮಾಡಿಕೊಡ್ಬೇಕು ನಮಗೆ. ಅಲ್ಲಿ ತನಕ ನಾವು ಸತ್ಯಾಗ್ರಹನ ವಾಪಸ್ ತಗೊಳಂಗಿಲ್ಲ.
ಜಿಲ್ಲೆ ಜಿಲ್ಲೆಯಲ್ಲೂ ನೀರಿಗಾಗಿ ಹಾಹಾಕಾರ ಎದುರಾಗಿದೆ. ಅಧಿಕಾರಿಗಳ ನಿರ್ಲಕ್ಷ್ಯ, ಬೇಜವಾಬ್ದಾರಿಯಿಂದ ಜಲ ಸಂಕಷ್ಟ ಎದುರಿಸುವಂತಾಗಿದೆ. Koppal ದಿಂದ ಸಂಜಯ್ ಜೊತೆ ಬಸವರಾಜ್ ದೊಡ್ಮನಿ, TV9, Davangere.